ಹಲೋ ಎವ್ರಿವನ್, ನಮಸ್ತೆ. Welcome back to my Vidyaraj EduPoint YouTube channel. Yes, ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಎಸ್, ಇವತ್ತಿನ class daily top ten G K questions and answers class. ಈಗಾಗಲೇ ನಾವು ಎಷ್ಟು ಮುನ್ನೂರ ಐವತ್ತು ಪ್ರಶ್ನೋತ್ತರಗಳನ್ನು ನೋಡ್ಕೊಂಡು ಬಂದಿದ್ದೀವಿ. ಇವತ್ತು ಮುಂದಿನ ಪ್ರಶ್ನೆ ಮುನ್ನೂರ ಐವತ್ತೊಂದನೇ ಪ್ರಶ್ನೆ ಆಗಿರುತ್ತೆ. ಸೊ ಶುರು ಮಾಡೋಣ ಹಾಗಿದ್ರೆ. ಎಸ್, ಹಾಗಿದ್ರೆ ಮುನ್ನೂರ ಐವತ್ತೊಂದನೇ ಪ್ರಶ್ನೆ, ಉಪರಾಷ್ಟ್ರಪತಿಯಾದ ಮೊದಲ ಕನ್ನಡಿಗ ಕನ್ನಡಿಗನ ಹೆಸರೇನು ಅಂತ. ಉಪರಾಷ್ಟ್ರಪತಿಯಾದ ಮೊದಲ ಕನ್ನಡಿಗನ ಹೆಸರೇನು ಅಂತ, ಅಥವಾ ಮೊದಲ ಕನ್ನಡಿಗ ಯಾರು ಅಂತ. ಎಸ್ ಸ್ನೇಹಿತರೆ, ಎಲ್ಲರೂ ಈ ವಿಡಿಯೋ ನಿಮಗೆ ನೋಡ್ತಾ ನೋಡ್ತಾ ಇಷ್ಟ ಆದರೆ ಲೈಕ್ ಮಾಡ್ತಾ ಬನ್ನಿ. ಹಾಗೆಯೇ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ರು, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಸಹ ಇದನ್ನು ಸಾಧ್ಯವಾದಷ್ಟು ಶೇರ್ ಮಾಡ್ತಾ ಬನ್ನಿ, ಓಕೆನಾ? ಸರಿ, ಹಾಗಿದ್ರೆ ಉತ್ತರ ನೋಡೋಣ ಬನ್ನಿ. ಬಿ ಡಿ ಜತ್ತಿಯವರು ಉಪರಾಷ್ಟ್ರಪತಿಯಾದ ಮೊದಲ ಕನ್ನಡಿಗ ಬಿ ಡಿ ಜತ್ತಿಯವರಾಗಿರ್ತಾರೆ, ಓಕೆನಾ? ಸೊ ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆ, ಮುನ್ನೂರ ಐವತ್ತೆರಡನೇ ಪ್ರಶ್ನೆ, ಯಾವ ವಿಶ್ವವಿದ್ಯಾಲಯವು ವೈದಿಕ ಸಾಹಿತ್ಯ, ಉಪನಿಷತ್, ಭಗವದ್ಗೀತೆಯ ಕೋರ್ಸ್ ಆರಂಭಿಸಲಿದೆ? ಯಾವ ವಿಶ್ವವಿದ್ಯಾಲಯವು ವೈದಿಕ ಸಾಹಿತ್ಯ, ಉಪನಿಷತ್, ಭಗವದ್ಗೀತೆಯ ಕೋರ್ಸ್ ಆರಂಭಿಸಲಿದೆ? ಯಾವುದು? ಎಸ್, ಉತ್ತರ ನೋಡಿ, ದೆಹಲಿಯ ವಿಶ್ವವಿದ್ಯಾಲಯ. ಉತ್ತರ ದೆಹಲಿಯ ವಿಶ್ವವಿದ್ಯಾಲಯ. ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆ, ಮುನ್ನೂರ ಐವತ್ತ್ಮೂರನೇ ಪ್ರಶ್ನೆ, ಶಾಂತೇಶ್ವರ ಪ್ರಭುವೆ ಯಾವುದು? ಶಾಂತೇಶ್ವರ ಪ್ರಭುವೆ ಇದು ಯಾರ ಅಂಕಿತ ನಾಮ? ಎಸ್, ಯಾರ್ದಾಗಿರತ್ತೆ ಶಾಂತೇಶ್ವರ ಪ್ರಭುವೆ ಅಂತಕ್ಕಂಥದ್ದು? ಎಸ್, ಬನ್ನಿ ಹಾಗಿದ್ರೆ ಉತ್ತರ ನೋಡೋಣ. ವೀರಮ್ಮ, ವೀರಮ್ಮನವರ ಒಂದು ಅಂಕಿತನಾಮ ಆಗಿರುತ್ತೆ. ಯಾವುದು? ಶಾಂತೇಶ್ವರ ಪ್ರಭು ಅಂತಕ್ಕಂಥದ್ದು. ಸೊ ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆ, ಮುನ್ನೂರ ಐವತ್ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಸಂರಕ್ಷಿತ ಬೃಹತ್ ಜೈವಿಕ ವಲಯ ಅಂದರೆ ಬಯೋಸ್ಪಿಯರ್ ರಿಸರ್ವ್ ಅಂತ ಹೇಳ್ತೀವಿ. ಸೊ ಅದು ಯಾವುದು? ಭಾರತದಲ್ಲಿ ಸಂರಕ್ಷಿತ ಬೃಹತ್ ಜೈವಿಕ ವಲಯ ಯಾವುದು? ಎಸ್ ಹಾಗಿದ್ರೆ ಎಸ್ ಹಾಗಿದ್ರೆ ಉತ್ತರ ನೋಡೋಣ. ನೀಲಗಿರಿ ಜೈವಿಕ ವಲಯ. ಭಾರತದಲ್ಲಿ ಸಂರಕ್ಷಿತ ಬೃಹತ್ ಜೈವಿಕ ವಲಯ ಯಾವುದು ಅಂದರೆ ನೀಲಗಿರಿ ಜೈವಿಕ ವಲಯ ಆಗಿರುತ್ತೆ. ಸರಿ, ನೆಕ್ಸ್ಟ್ ಪ್ರಶ್ನೆ, ಮುನ್ನೂರ ಐವತ್ತೈದನೇ ಪ್ರಶ್ನೆ, ಉಬ್ಬರವಿಳಿತದ ಬಂದರು ಎಲ್ಲಿದೆ? ಉಬ್ಬರವಿಳಿತದ ಬಂದರು ಎಲ್ಲಿದೆ?
ಉಬ್ಬರವಿಳಿತದ ಬಂದರು ಎಸ್ ಎಲ್ಲಿ ನೋಡಿ, ಕಾಂಡ್ಲಾ ಬಂದರು ಅಂದರೆ ಗುಜರಾತ್ನ ಕಾಂಡ್ಲಾ ಬಂದರು. ಉಬ್ಬರವಿಳಿತ ಬಂದರು ಯಾವುದು ಅಂದರೆ ಕಾಂಡ್ಲಾ ಬಂದರು ಆಗಿರುತ್ತೆ. ಎಲ್ಲಿ ಅಂದರೆ ಗುಜರಾತ್ನಲ್ಲಿ. ಓಕೆ, ಸೊ ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆ ಮುನ್ನೂರ ಐವತ್ತಾರನೇ ಪ್ರಶ್ನೆ. ಎಸ್ ಸ್ನೇಹಿತರೆ, ನಾನು ಪ್ರತಿ ಕ್ಲಾಸ್ನಲ್ಲೂ ಹೇಳ್ತಾ ಬರ್ತಾ ಇದ್ದೀನಿ, ನಾವು ಮುನ್ನೂರು ಅಥವಾ ಮುನ್ನೂರ ಐವತ್ತು ಇವತ್ತಿನ ಪ್ರಶ್ನೆಗಳನ್ನು ಸೇರಿಸಿದರೆ ಟೋಟಲ್ ಮುನ್ನೂರ ಅರವತ್ತು ಪ್ರಶ್ನೋತ್ತರಗಳಾಗತ್ತೆ. ಸೊ ಮುನ್ನೂರ ಅರವತ್ತು ಅಂತಂದರೆ ಅದರಲ್ಲಿ ನಮಗೆ ಎಷ್ಟರ ಮಟ್ಟಿಗೆ ನಾವು ನೆನ್ಪಿಟ್ಕೊಂಡಿದ್ದೀವಿ, ಎಷ್ಟನ್ನು ನೆನ್ಪಿಟ್ಕೊಂಡಿದ್ದೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಯಾಕಂತಂದರೆ ಸುಮ್ಮನೆ ನಾವು ಓದಿದ್ವಿ ಬಿಟ್ವಿ ಅಂತ ಆಗಬಾರ್ದು. ಸೊ ಎಲ್ಲವನ್ನು ಸಾಧ್ಯವಾದಷ್ಟು ಮಟ್ಟಿಗೆ ನೆನ್ಪಿಟ್ಕೊಳ್ಬೇಕು. ಸೊ ಕೆಲವಷ್ಟು ಜನ ಹೇಳ್ತಾ ಇದ್ದಾರೆ ಅಕ್ಟೋಬರ್ ಆಗಿರ್ಬೋದು, ಸೆಪ್ಟೆಂಬರ್ ಆಗಿರ್ಬೋದು ಕಾಲ್ಫರ್ ಆಗುತ್ತೆ ಅಂತ. ಸೊ ನಾವು ಏನಂತ ಹೇಳ್ತೀವಿ ಆಡು ಭಾಷೆಯಲ್ಲಿ, ಸೊ ಯಾವಾಗ ನಮಗೆ ಎಕ್ಸಾಮ್ ಕರೀತಾರೆ ಯಾವಾಗ ಹೋಗಿ ನಾವು ಓದ್ತೀವಿ ಬರಿತೀವಿ ಅಂದರೆ ಸಾಧ್ಯ ಆಗೋದಿಲ್ಲ. ಸೊ ನಾವು ಮುಂಚೆನೇ ಎಲ್ಲದಕ್ಕೂ ಪ್ರಿಪೇರ್ ಆಗಿರಬೇಕು. ಸೊ ಹಾಗಾಗಿ ಇಷ್ಟು ಪ್ರಶ್ನೆಗಳನ್ನು ಇಷ್ಟೇ ಅಂತ ಅನ್ ಅಂದ್ಕೊಳ್ದೇನೆ ನೀವು ಇಷ್ಟೊಂದು ಇದೆಯಲ್ಲ ಅಂತ ಅಂದ್ಕೊಂಡು ಚೆನ್ನಾಗಿ ಅವುಗಳ ಮೇಲೆ ಎಫರ್ಟ್ ಹಾಕ್ತಾ ಅಭ್ಯಾಸ ಮಾಡ್ತಾ ಬನ್ನಿ. ಓಕೆ, ನಿಮ್ಮೆಲ್ರಿಗೂ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ಸಹ ಸಾಕಷ್ಟು ಪುಸ್ತಕಗಳನ್ನು ಸರ್ಚ್ ಮಾಡಿ, ಓಕೆ ಸರ್ಚ್ ಮಾಡಿ ನಿಮಗೋಸ್ಕರ ಈ ರೀತಿ ಫ್ರೇಮ್ ಮಾಡಿ ತೊಗೊಂಡು ಬಂದಿದ್ದೀನಿ. ಸೊ ಇವುಗಳ ಒಂದು ಉಪಯೋಗವನ್ನು ಎಲ್ಲರೂ ಕೂಡ ಪಡ್ಕೊಳ್ಳಿ ಅಂತ ಹೇಳ್ತಾ, ಎಸ್ ಹಾಗಾದರೆ ಮುಂದಿನ ಪ್ರಶ್ನೆ ನೋಡಿ, ಮುನ್ನೂರ ಐವತ್ತಾರನೇ ಪ್ರಶ್ನೆ, ವಿಶ್ವ ವೆಟ್ ಲ್ಯಾಂಡ್ಸ್ ದಿನವನ್ನು ಎಂದು ಆಚರಿಸಲಾಗುತ್ತದೆ? ವಿಶ್ವ ವೆಟ್ ಲ್ಯಾಂಡ್ಸ್ ದಿನವನ್ನು ಎಂದು ಆಚರಿಸಲಾಗುತ್ತದೆ? ಉತ್ತರ ನೋಡಿ, ಫೆಬ್ರವರಿ ಎರಡು. ಫೆಬ್ರವರಿ ಎರಡರಂದು ವಿಶ್ವ ವೆಟ್ ಲ್ಯಾಂಡ್ಸ್ ದಿನವೆಂದು ಆಚರಣೆ ಮಾಡಲಾಗುತ್ತೆ. ಓಕೆ, ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆ ಮುನ್ನೂರ ಐವತ್ತೇಳನೇ ಪ್ರಶ್ನೆ, ಡಿವೈನ್ ಕಾಮಿಡಿ ಬರೆದವರು ಯಾರು? ಡಿವೈನ್ ಕಾಮಿಡಿ ಬರೆದವರು ಯಾರು? ಎಸ್, ನೀವೇನು ಮಾಡಿ ಪ್ರತಿದಿನ ಹತ್ತು ಪ್ರಶ್ನೆಗಳು ಬರುತ್ತಲ್ವಾ, ಸೊ ಅದನ್ನು ದಿನ ಹತ್ತು ಪ್ರಶ್ನೆ ಏನು ಭಾಳ ಅಲ್ಲ, ಸೊ ಅವುಗಳನ್ನ ಒಂದು ಬುಕ್ಕಲ್ಲಿ ಬರಿತಾ ಹೋಗಿ. ಸೊ ಬರೆದಷ್ಟು ನಿಮಗೆ ಒಳ್ಳೆಯದು. ನಾನು ಇವಾಗ ಏನಾದರೂ ಪಿ ಡಿ ಎಫ್ ನಿಮ್ಗೆ ಕೊಟ್ಟರೆ ಸೊ ಅದನ್ನು ತೊಗೋತೀರಿ, ಒಂದು ಕಡೆ ಇಟ್ಬಿಡ್ತೀರಿ. ಸೊ ಅದಕ್ಕೋಸ್ಕರ ಹಾಗೆ ಮಾಡೋ ಬದಲಾಗಿ ಡೈಲಿ ಅವುಗಳನ್ನ ಬರಿತಾ ಹೋಗಿ. ನೀವು ಬರ್ಕೊಂಡ್ರೆ ನಿಮಗೆ ಬರೆಯೋದು ಪ್ರಾಕ್ಟೀಸ್ ಆಗುತ್ತೆ, ಬರಿತಾ ಓದ್ಕೊಳ್ಳೋದು ಆಗುತ್ತೆ ಆ್ಯಂಡ್ ಓದೋದು ಕೂಡ ಆಗುತ್ತೆ. ಸೊ ಎಟ್ ಎ ಟೈಮ್ ಎರಡು ಕೆಲಸಗಳು ಮೂರು ಕೆಲಸಗಳು ಒಟ್ಟೊಟ್ಟಿಗೆ ಆಗೋದ್ರಿಂದ ನಿಮಗೆ ಹೆಚ್ಚು ಲಾಭ ಆಗುತ್ತೆ. ಸೊ ಹಾಗಾಗಿ ಓದೋದಕ್ಕಿಂತ ಬರೆಯೋದು ತುಂಬಾ ಉತ್ತಮ. ಯಾಕಂದರೆ ನಾವು ಹತ್ತು ಸಾರಿ ಓದೋದು ಒಂದು ಸಾರಿ ಬರೀದಕ್ಕೆ ಸಮ ಅಂತ ಹೇಳ್ತೀವಿ. ಸರಿ, ಹಾಗಿದ್ರೆ ಡಿವೈನ್ ಕಾಮಿಡಿ ಬರೆದವರು ಯಾರು ಅಂದರೆ ಎಸ್ ಇಟಲಿಯ ಡಾಂಟೆ. ಎಸ್, ಯಾರು? ಇಟಲಿಯ ಡಾಂಟೆ ಡಿವೈನ್ ಕಾಮಿಡಿಯನ್ನು ಬರೆದರು ಅಂತ ಗಮನಿಸ್ತೀವಿ. ಸೊ ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆ ಮುನ್ನೂರ ಐವತ್ತೆಂಟನೇ ಪ್ರಶ್ನೆ, ಸಂಖ್ಯಾಶಾಸ್ತ್ರ ಷಡ್ದರ್ಶನದ ಸ್ಥಾಪಕರು ಯಾರು? ಸಂಖ್ಯಾಶಾಸ್ತ್ರ ಷಡ್ದರ್ಶನದ ಸ್ಥಾಪಕರು ಯಾರು?
ಎಸ್, ಕೆಲವೊಂದಷ್ಟು ದಿನ ಎಲ್ಲರೂ ಕರೆಂಟ್ ಅಫೇರ್ಸ್ ಕ್ಲಾಸ್ ಮಾಡಿ, ಕರೆಂಟ್ ಅಫೇರ್ಸ್ ಕ್ಲಾಸ್ ಮಾಡಿ ಅಂತ ಇದ್ದರು. ಸೊ ನಾನೇ ಇವಾಗ ಏನು ಮಾಡ್ತಾ ಇದ್ದೀನಿ, ಎರಡೂ ಕೂಡ ಮಿಕ್ಸ್ ಮಾಡಿ ಕ್ಲಾಸ್ ಮಾಡ್ತಾ ಇರೋದ್ರಿಂದ ಸಪ್ರೇಟಾಗಿ ಕರೆಂಟ್ ಅಫೇರ್ಸ್ದು ಹಾಕಿಲ್ಲ. ಸೊ ಕೆಲವೊಂದಷ್ಟು ಇನ್ಫಾರ್ಮೇಷನ್ ಇಂಪಾರ್ಟೆಂಟ್ ಇದ್ದಾಗ ನಾನು ಸಪ್ರೇಟಾಗಿ ಕರೆಂಟ್ ಅಫೇರ್ಸ್ ಕ್ಲಾಸ್ ಹಾಕ್ತೀನಿ, ಸರಿನಾ? ಎಸ್, ಹಾಗಿದ್ರೆ ಬನ್ನಿ ಉತ್ತರ ನೋಡೋಣ. ಕಪಿಲ. ಯಾರು? ಕಪಿಲ. ಸಂಖ್ಯಾಶಾಸ್ತ್ರ ಷಡ್ದರ್ಶನದ ಸ್ಥಾಪಕರು ಬಂದು ಕಪಿಲ ಅಂತಕ್ಕಂಥವ್ರು ಆಗಿರ್ತಾರೆ. ಸೊ ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆ ನೋಡೋಣ. ಮುನ್ನೂರ ಐವತ್ತೊಂಬತ್ತನೇ ಪ್ರಶ್ನೆ, ಮಿಲ್ಕ್ ಆಫ್ ಮೆಗ್ನೀಷಿಯಾ ಎಂದು ಯಾವುದನ್ನು ಕರೆಯಲಾಗುತ್ತದೆ? ಮಿಲ್ಕ್ ಆಫ್ ಮೆಗ್ನೀಷಿಯಾ ಎಂದು ಯಾವುದನ್ನು ಕರೆಯಲಾಗುತ್ತೆ? ಎಸ್, ಉತ್ತರ ನೋಡಿ ಹಾಗಿದ್ರೆ ಮೆಗ್ನೀಷಿಯಂ ಹೈಡ್ರಾಕ್ಸೈಡ್. ಯಾವ್ದು ಹೇಳಿ? ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ಅಂತಕ್ಕಂಥದ್ದು ಮಿಲ್ಕ್ ಆಫ್ ಮೆಗ್ನೀಷಿಯಾ ಎಂದು ಕರೆಯಲಾಗುತ್ತೆ. ಸೊ ಹಾಗಿದ್ರೆ ನೆಕ್ಸ್ಟ್ ಇವ ಇವತ್ತಿನ ಕ್ಲಾಸ್ನ ಕೊನೆಯ ಪ್ರಶ್ನೆ, ಮುನ್ನೂರ ಅರವತ್ತನೇ ಪ್ರಶ್ನೆ, ಕ್ಯಾಂಟರ್ಬರಿ ಟೇಲ್ಸ್ ಬರೆದವರು ಯಾರು? ಕ್ಯಾಂಟರ್ಬರಿ ಟೇಲ್ಸ್ ಬರೆದವರು ಯಾರು? ಎಸ್, ಹಾಗಿದ್ರೆ ಕ್ಯಾಂಟರ್ಬರಿ ಟೇಲ್ಸ್ ಬರೆದವರು ಯಾರು ಅಂದರೆ ಚಾಸರ್ ಅವರು. ಕ್ಯಾಂಟರ್ಬರಿ ಟೇಲ್ಸ್ ಇದು ಚಾಸರ್ ಅವರು ಬರೆದಂತಹ ಒಂದು ಮಾಹಿತಿಯಾಗಿರತ್ತೆ. ಸೊ ಇವತ್ತಿನ ಕ್ಲಾಸ್ನ ಹತ್ತು ಪ್ರಶ್ನೋತ್ತರಗಳನ್ನ ನಾವು ನೋಡ್ಕೊಂಡು ಬಂದಿದ್ದೀವಿ. I think ಈ ಎಲ್ಲ ಮಾಹಿತಿ ನಿಮಗೆ ಖಂಡಿತ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ, ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೊಸಬ್ರು ಇದೇ ಮೊದಲು ಬಾರಿ ನೋಡ್ತಾ ಇದ್ದರೆ ಇದೇ ರೀತಿ ಡೈಲಿ ಕ್ಲಾಸ್, ಲೈವ್ ಕ್ಲಾಸ್ ಕೂಡ ಇರುತ್ತೆ ಆ್ಯಂಡ್ ಪ್ರತಿದಿನ ಸಾಯಂಕಾಲ ಜಿ ಕೆ ಕ್ಲಾಸ್ ಕೂಡ ಇರುತ್ತೆ. ಆನಂತರ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಸಾಕಷ್ಟು ವಿಡಿಯೋಗಳು ನಮ್ಮ ಒಂದು ಚಾನಲಲ್ಲಿ ಅವೈಲೇಬಲ್ ಇರುತ್ತೆ. ಸೊ ಎಲ್ಲವುಗಳ ಮಾಹಿತಿಯನ್ನು ಪಡೆದುಕೊಳ್ಳಿ, ಉತ್ತಮ ಅಂಕಗಳನ್ನ ಗಳಿಸಲಿಕ್ಕೆ ಸಹಾಯ ಆಗುವಂಥದ್ದು ಅಂತ ಹೇಳ್ತಾ, so thank you so much for everyone. Thanks for watching. Next ಕ್ಲಾಸಲ್ಲಿ ಮತ್ತೆ ಸಿಗೋಣ.